ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ಕತೆ ಹೇಗಿದೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಹಬ್ಬ ಎಲ್ಲ ಹೇಗಾಯಿತು? ಚೆನ್ನಾಗಾಯಿತು ಅನ್ಕೋತೀನಿ. ನಮಗೆ ನಿನ್ನ ಮುಖ ನೋಡಿಕೊಂಡು ಅಲ್ಲೇನಿದೆ ಅಂತ ನೋಡೋದೇ ಕೆಲಸ ನೋಡು, ಬೇರೆ ಕೆಲಸ ಇಲ್ಲ ಅಲ್ವಾ ನಮಗೆ? ಅಂದಂಗೆ ರೆಡಿಯಾಗು, ಮನೆಗೆ ಹೋಗಿ, ನಾಡಿದ್ದು ಹೈದರಾಬಾದ್ಗೆ ಹೋಗಬೇಕು. ಕೂಲಾಗಿ ಬಾಂಬ್ ಸಿಡಿಸಿ ತನ್ನ ಕೆಲಸ ಮುಂದುವರೆಸಿದ್ದಳು ರೀನಾ. ಹಾಂ, ಏನಂದ್ರಿ? ನಾನಾ ಹೈದರಾಬಾದ್ಗಾ? ನಾನು ಇನ್ನೂ ಇವತ್ತೇ ಕೆಲಸಕ್ಕೆ ಬಂದಿದ್ದೀನಿ, ನಾನು ಅಲ್ಲಿ ಬರಬೇಕಾ ನಿಮ್ಮ ಜೊತೆಗೆ? ಭಯಾಶ್ಚರ್ಯದಲ್ಲಿ ಕಣ್ಣರಳಿಸಿ ಕೇಳಿದ್ದಳು ಹುಡುಗಿ. ಅವಳಿಗೆ ಈ ಕಂಪನಿ, ಇಲ್ಲಿಯ ಜನ, ಕೆಲಸ ಎಲ್ಲವೂ ಹೊಸದು. ಅದೂ ಅಲ್ಲದೆ ಈ ರೀನಾ ತನ್ನನ್ನು ಸತಾಯಿಸಲು ಕಾಯ್ತಾನೇ ಇರ್ತಾಳೆ. ಇನ್ನು ಅವಳ ಜೊತೆಗೆ ಹೈದರಾಬಾದ್, ದೇವರೇ, ಏನು ನನ್ನ ಪರಿಸ್ಥಿತಿ? ಮೇಲೆ ನೋಡಿ ಕೈ ಮುಗಿದಿತ್ತು ಹುಡುಗಿ. ಅವಳನ್ನೇ ವ್ಯಂಗ್ಯವಾಗಿ ನೋಡಿ, ನೀನೇ ತಾನೇ ನನ್ನ ಅಸಿಸ್ಟೆಂಟ್, ನಿನ್ನೆ ತಾನೇ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ ಕಂಪನಿಯವರು, then ನೀನೇ ತಾನೇ ಬರಬೇಕು ನನ್ನ ಜೊತೆಗೆ. ಬರಲ್ಲ ಅಂದರೆ ಅನ್ನೋದಾದರೆ ಹೇಳು, ನನ್ನ ಹತ್ರ ಅಲ್ಲ, ನಿನ್ನ ಅಪಾಯಿಂಟ್ ಮಾಡಿದಾರಲ್ಲ ಮಿಸ್ಟರ್ ವರ್ಧನ್ ಮತ್ತವರ ಟೀಮ್, ಹೋಗಿ ಅವರ ಹತ್ರ ಹೇಳು ನಿನ್ನ ಗೋಳು. ಅವರೇ ನನಗೆ ಹೇಳಿದ್ದು ನಿನಗೆ ಹೇಳೋದಕ್ಕೆ ಈ ವಿಷಯನ ಎಂದಿದ್ದಳು ರೀನಾ. ಇದು ಸಂಗತಿ. ಇವರ ನಗುವಿನ ಅರ್ಥ ಈಗ ತಿಳಿತು ನನಗೆ. ಕುರಿನ ಬಲಿ ಕೊಡೋಕೆ ಕರ್ಕೊಂಡೋಗ್ತಾ ಇದ್ದೀವಿ, ಇನ್ನು ಇದರ ಕಥೆ ಮುಗೀತು, ಇದರ ಪ್ರಾಣ ನಮ್ಮ ಕೈಯಲ್ಲಿದೆ, ಈಗ ಹಾರಾಡಲಿ, ಎಷ್ಟು ಹಾರಾಡುತ್ತೋ, ಮುಂದಿದೆ ಇದಕ್ಕೆ ಮಾರಿ ಹಬ್ಬ ಅನ್ಕೊಂಡು ನಗ್ತಾವ್ರೆ ಜನ. దేవుడా ನೀಕು ఇది ನ್ಯಾಯಮಾ? ದೇವರೇ ನಿನಗೆ ಇದು ನ್ಯಾಯವೇ ಎಂದು ಗೊಣಗಿ ತಲೆ ಮೇಲೆ ಕೈ ಹೊತ್ತು ದೊಪ್ಪನೆ ಕುಳಿತಿತ್ತು ಹುಡುಗಿ, ಆಕಾಶವೇ ತಲೆಯ ಮೇಲೆ ಬಿದ್ದಂತೆ. ಅಲ್ಲ, ಈ ವರ್ಧನ್ ಸರ್ಗೆ ಏನು ಬಂದಿದ್ದು ಅಂತ ತಲೆ ಬ್ಯಾಡ್ವಾ ಜನಕ್ಕೆ? ಇವತ್ತಷ್ಟೇ ಬಂದಿದ್ದೀನಿ ಕೆಲಸಕ್ಕೆ, ನನಗೆ ಈ ಕೆಲಸದ ಬಗ್ಗೆ ತಲೆ ಬುಡ ಗೊತ್ತಿಲ್ಲ ಮೊದಲೇಯ. ಅದೂ ಗೊತ್ತು ಆ ಮನುಷ್ಯಂಗೆ, ಆದರೂ ಹಿಂಗೆ ಹೇಳೋರಲ್ಲ, ನಂಬೋ ಮಾತಾ ಇದು? ಏ, ಅವರೇನೋ ಅಂದಿರಲ್ಲ, ಇವರಿಬ್ಬರೇ ಏನೋ ಪ್ಲ್ಯಾನ್ ಮಾಡಿ ಅವ್ರ ಹತ್ರ ಅಂದಿರ್ತವೆ ನನ್ನ ಸಿಕ್ಕಾಕ್ಸಕ್ಕೆ, ನನಗೆ ಅಲ್ಲೂ ಕಾಟ ಕೊಡೋಕ್ಕೆ ಏನೋ ಮಾಸ್ಟರ್ ಪ್ಲ್ಯಾನ್ ಮಾಡವೆ ಮೂದೇವಿಗಳು. ಮಾಡಿ ಮಾಡಿ, ನಾನಿಂಥವಕ್ಕೆಲ್ಲ ಹೆದರೋ ಮಗಳಲ್ಲ, ನೀವೇನೇ ಮಾಡಿದ್ರೂ ನಾನಂತೂ ಸೋಲಕ್ಕಿಲ್ಲ ತಿಳ್ಕೊಳ್ಳಿ ಎಂದುಕೊಂಡು ಅಲ್ಲಿಂದ ಮೇಲೆದ್ದು ಹೊರನಡೆದಿದ್ದಳು ಹುಡುಗಿ. ರೀನಾಗೆ ಅವಳ ಬಾಡಿದ ಮುಖ ನೋಡಿ ಹಾಲು ಕುಡಿದಷ್ಟು ಸಂತೋಷವಾಗಿತ್ತು. ಅದೇನೋ ಈ ಹುಡುಗಿಯನ್ನು ನೋಡಿದರೆ ಒಂದು ರೀತಿಯ ಅಸಹನೆ ಅವಳಿಗೆ. ಯಾಕೆ, ಏನು, ಊಹು, ಅದು ಸ್ವತಃ ಅವಳಿಗೂ ತಿಳಿದಿಲ್ಲ.
ಅಂತೂ ಅವಳು ಕಣ್ಣ ಮುಂದಿದ್ದರೆ ಅರಿಯದ ಅಸಹನೆ, ಕೋಪ ರೇನಾಗೆ. ಬಹುಶಃ ಇಂತಹ ಸರಳ ವೇಷಭೂಷಣದಲ್ಲೂ ಹುಡುಗಿ ನೋಡಿದವರನ್ನ ತಕ್ಷಣ ಸೆಳೆಯುವಂಥ ರೂಪವತಿ ಎಂದಿರಬೇಕು. ಮೋಹ ಕೂಡ ಇದಕ್ಕಾಗಿಯೇ ಹುಡುಗಿಯನ್ನ ನೋಡಿದರೆ ಸಿಡಿಮಿಡಿ ಎನ್ನುವುದು. ಹಾಂ ವರು, ಎಸ್ ಬರ್ತೀನಿ, ಹೊರಟೆ ಈಗ ಎಂದಿದ್ದ ಫೋನ್ ಪಿಕ್ ಮಾಡಿ ಕಿವಿಯ ಬಳಿ ಹಿಡಿದು ಆಯುಷ್. ಕುಳಿತಲ್ಲಿಂದ ಎದ್ದವನಿಗೆ ಅಳುತ್ತಾ ಹೋದ ತನ್ನ ಮಗಳ ನೆನಪಾಗಿತ್ತು. ತಕ್ಷಣ ತನ್ನ ರೂಮಿನ ಕಡೆಗೆ ಹೆಜ್ಜೆ ಹಾಕಿದ್ದ ಆಯುಷ್. ಒಳಬಂದವನ ಕಣ್ಣಿಗೆ ವಿಶಾಲವಾದ ಕಾಟ್ ಮೇಲೆ ಮುದುರಿ ಮಲಗಿದ್ದ ಮುದ್ದು ಕಂದ ಕಂಡಿದ್ದಳು. ನಿಧಾನಕ್ಕೆ ಅವಳ ಹತ್ತಿರ ಬಂದು ಕುಳಿತು ಮುದ್ದಾಗಿ ಮಲಗಿದ್ದ ಮಗಳ ಮುದ್ದು ಮುಖವನ್ನು ಮೃದುವಾಗಿ ಸವರಿದ್ದ. ದುಃಖ, ನೋವು, ಅಸಹಾಯಕತೆ, ಕೋಪ ಎಲ್ಲವೂ ಒಟ್ಟಿಗೆ ಮೂಡಿ ಮುಷ್ಟಿ ಬಿಗಿ ಹಿಡಿದಿದ್ದ ಆಯುಷ್. ಯಾರನ್ನೂ ನಂಬುವುದಿಲ್ಲ ನಾನು, ನೆವರ್. ನಂಬಿದವರ ಬೆನ್ನಿಗೆ ಚೂರಿ ಹಾಕುವವರು ಸುತ್ತಲೂ ಇರುವಾಗ ಯಾರನ್ನ ನಂಬೋದು? ನಂಬಿದವರಿಂದಲೇ ನಮಗೆ ಮೋಸ, ವಂಚನೆ, ಇಂತಹ ಹೀನಾಯ ಸ್ಥಿತಿ. ಏನೂ ಅರಿಯದ ಕಂದ ಇದು. ಅಮ್ಮನ ಪ್ರೀತಿಯನ್ನು ಅನುಭವಿಸದಂಥ ಪರಿಸ್ಥಿತಿ ಇದಕ್ಕೆ. ಹೋಗಲಿ ಮಾತು, ಅದನ್ನೂ ಆಡದಂಥ ಸ್ಥಿತಿ ನನ್ನ ಮುದ್ದು ಕಂದನಿಗೆ. ಹಣ, ಅಂತಸ್ತು ಇವುಗಳ ದುರಾಸೆ ಮನುಷ್ಯನನ್ನು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಸಿಬಿಡುತ್ತದೆ. ಅದು ನಮ್ಮವರು ತಮ್ಮವರು ಎನ್ನುವ ಮಮಕಾರವನ್ನೂ ಮರೆಸಿಬಿಡುತ್ತೆ. ನೋವಿನಿಂದ ಮುಖ ಕಿವುಚಿದ್ದ ಆಯುಷ್ ಆಚಾರ್ಯ. ಅದ್ಯಾಕೋ ಆ ಸಮಯದಲ್ಲೂ ತನ್ನ ಪಾಡಿಗೆ ತಾನು ನಗುತ್ತಾ ಏನೇನೋ ಗೊಣಗುತ್ತಾ ತನ್ನದೇ ಲೋಕದಲ್ಲಿ ಸಂತೋಷದಿಂದ ಲೀನಳಾಗುವ ಕುಂಕುಮ ಕಣ್ಮುಂದೆ ಬಂದಿದ್ದಳು ಅವನಿಗೆ. ತಲೆ ಒದರಿದವ. ಬ್ಲಡಿ ಎಲ್ಲ ಸಮಯ ಸಾಧಕರು, ಸ್ವಾರ್ಥಿಗಳು, ಇಂಥ ಹೆಣ್ಣು ಮಕ್ಕಳು. I hate them, I hate them until my last breath. ಕೋಪದಿಂದ ದವಡೆ ಬಿಗಿದಿದ್ದ ಆಯುಷ್ ಆಚಾರ್ಯ. ಮಗುವಿನ ಮುಖ ನೋಡಿದವನ ಮುಖ ಮೃದುವಾಯಿತು. ಮತ್ತೊಮ್ಮೆ ಪ್ರೀತಿಯಿಂದ ಮಗುವಿನ ಮುಖ ಸವರಿದ್ದ ಆಯುಷ್. ಸಾರಿ ಕಣೋ ಕಂದ, ನಾನೆಷ್ಟೇ ಪ್ರಯತ್ನಪಟ್ಟರೂ ನನ್ನಿಂದ ಅಮ್ಮನ ಸ್ಥಾನ ತುಂಬಲು ಸಾಧ್ಯವಾಗುತ್ತಿಲ್ಲ. ಬಹುಶಃ ನನ್ನ ಕೆಲಸದ ಒತ್ತಡದಿಂದ ನಿನಗೆ ಸಮಯ ನೀಡುವುದೂ ಕಷ್ಟ ಆಗ್ತಾ ಇದೆ. ಏನು ಮಾಡಲಿ ಹೇಳು ನಾನು? ನೋವಿನಿಂದ ಕಣ್ಣು ತುಂಬಿತು. ಮರೆಮಾಚಿದ ತನಗೆ ತಾನೇ ಕಣ್ಣೀರು ಅವನಿಗೆ ಇದು ಇಷ್ಟವಿಲ್ಲ. ఈ నక్షత్ర లోకంలో నా ప్రాణం తీయాలనే అందరూ ఉన్నారు అనిపిస్తుంది నాకు. ಈ ನಕ್ಷತ್ರ ಲೋಕದಲ್ಲಿ ನನ್ನ ಪ್ರಾಣ ತೆಗಿಬೇಕಂತಾನೇ ಎಲ್ಲರೂ ಇದ್ದಾರೆ ಅನ್ನಿಸ್ತಿದೆ ನನಗೆ. ಅಲ್ಲ, ನನಗೆ ಏನು ಈ ಫ್ಯಾಷನ್ ಲೋಕದ ಬಗ್ಗೆ ಮಹಾನ್ ತಿಳಿದಿದೆ ಅಂತ ಇಲ್ಲಿ ಕೆಲಸ ಕೊಟ್ಟರೋ ಅದೇ ಅರ್ಥ ಆಗಿರಲಿಲ್ಲ ನನಗೆ. ಮೊದಲನೇದಾಗಿ ಇದರ ಬಗ್ಗೆ ಗಂಧ ಗಾಳಿನೇ ಇಲ್ದಿರೋ ಪಾಪದ ಪ್ರಾಣಿ ನಾನು. ಈಗ ನೋಡಿದರೆ ಇವತ್ತೇ ಕೆಲಸಕ್ಕೆ ಬಂದಿದ್ದೀನಿ. ಆಗಲೇ ಅದೆಲ್ಲೋ ಇವೆಂಟ್ ಇದ್ದರೆ ಅಲ್ಲಿ ನನ್ನ ಕರೀತಾ ಇದ್ದಾರೆ. ನನ್ನ ಮೇಲೆ ಯಾವುದೋ ಜನ್ಮದ ಸೇಡು ತೀರಿಸ್ಕೊತಾ ಇದ್ದಾರೆ ಈ ಲೋಕದ ಜನ. దేవుಡಾ ಗೊಣಗುತ್ತಾ ಮೇಲೆ ನೋಡಿ ಕೈ ಮುಗಿಯುತ್ತಾ ಬರುತ್ತಿದ್ದವಳು ಘಕ್ಕನೆ ನಿಂತಳು. ಎದುರಿಗೆ ಬರುತ್ತಿದ್ದವನ ನೋಡಿ ಸದ್ಯ ಅವನಿಗೆ ಡಿಕ್ಕಿಯಾಗುವುದು ತಪ್ಪಿತು.
Hold on, hold on miss, ಏನು ನಿಮ್ಮ ಗಾಡಿ 100ರ ವೇಗದಲ್ಲೇ ಓಡ್ತಾ ಇರುತ್ತಲ್ಲ ಯಾವಾಗಲೂ, ಏನಂತ ಅರ್ಜೆಂಟ್ ಇರುತ್ತೆ ನಿಮಗೆ ಮಿಸ್ ಕುಂಕುಮ? ಈಗ ಏನಾಯಿತು ಅಂತ ಹೀಗೆ ಹೈ ಸ್ಪೀಡಲ್ಲಿ ಓಡ್ತಿದೆ ನಿಮ್ಮ ಗಾಡಿ? ಮುಗುಳ್ನಗುತ್ತಾ ಕೇಳಿದ್ದ ಎದುರುಗಿದ್ದ ವರ್ಧನ್. ಏನಾಯ್ತಾ? ಏನಾಗಿಲ್ಲ ಅಂತ ಕೇಳಿ ಸರ್. ಅಲ್ಲ ಸರ್, ನಾನು ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಎಷ್ಟು ವರ್ಷ ಆಗಿದೆ? ಕೇಳಿದ್ದಳು ಕುಂಕುಮ ಅವನನ್ನೇ ನೋಡುತ್ತಾ. ವಾಟ್? ಏನು ಕೇಳ್ತಾ ಇದ್ದೀರಾ ನೀವು ಮಿಸ್? ವರ್ಷನಾ? ಇವತ್ತೇ ಅಲ್ವಾ ನೀವು ಬಂದಿರೋದು ಕೆಲಸಕ್ಕೆ ಎಂದಿದ್ದ ಅಯೋಮಯನಾಗಿ ವರ್ಧನ್. ಅಲ್ವಾ ಸರ್, ನಾನೇನು ಈ ಕಂಪನಿಯಲ್ಲಿ ವರ್ಷಗಟ್ಟಲೆ ಕೆಲಸ ಮಾಡ್ದೋಳಲ್ಲ, ಇವತ್ತಷ್ಟೇ ಬಂದೋಳು. ಅದು ಅಲ್ಲದೆ ನನಗೆ ಈ ಫ್ಯಾಷನ್ ಲೋಕ ಹೊಸದು, ಇದು ಎಲ್ಲ ಗೊತ್ತಲ್ವಾ ಸರ್ ನಿಮಗೆ? ಹಂಗಿದ್ದು ಮತ್ತ್ಯಾಕೆ ಸರ್ ಹೀಗೆ ಮಾಡಿದ್ರಿ ನೀವು? ಕೇಳಿದ್ದಳು ಕುಂಕುಮ ಚಿಂತೆಯಿಂದ. ನಾನೇನು ಮಾಡಿದೆ ಮಿಸ್ ಕುಂಕುಮ? ಏನೂ ಅರ್ಥವಾಗಲಿಲ್ಲ ಅವನಿಗೆ ಹುಡುಗಿಯ ಮಾತುಗಳು. ಸರ್, ನೀವು ಹೇಳಿದ್ರಂತಲ್ಲ ನಾಡಿದ್ದು ಹೈದರಾಬಾದಲ್ಲಿ ನಡೀತಿರೋ ಇವೆಂಟ್ಗೆ ನಾನೂ ಬರಬೇಕು ಅಂತ. ನನಗೇನು ಗೊತ್ತಾಗುತ್ತೆ ಸರ್ ಇದರ ಬಗ್ಗೆ? ಏನೇನೂ ಗೊತ್ತಿಲ್ಲದವಳನ್ನು ಅಲ್ಲಿ ಕರ್ಕೊಂಡೋಗಿ ಏನು ಮಾಡ್ತೀರಾ ಸರ್? ನಾನು ಕಳ್ಳೆಪೂರಿ ತಿನ್ಕೊಂಡು ಕೂತ್ಕೋಬೇಕು, ನೀವೆಲ್ಲ ನೋಡ್ತಾ ಇರಬೇಕು ಅಷ್ಟೇಯ. ಫ್ಲೋ ಅಲ್ಲಿ ಮಾತಾಡಿ ನಾಲಿಗೆ ಕಚ್ಚಿಕೊಂಡಿದ್ದಳು ಕುಂಕುಮ. ಅವಳ ಮಾತಿಗೆ ಜೋರು ನಗು ಬಂದು ಬಿಟ್ಟಿತ್ತು ಅವನಿಗೆ. ನಕ್ಕು ಬಿಟ್ಟಿದ್ದ ವರ್ಧನ್. ಮಿಸ್ ಕುಂಕುಮ, ಇದರ ಹಿಂದೆ ನನ್ನ ಕೈವಾಡ ಏನೂ ಇಲ್ಲ ಫಸ್ಟ್ ಆಫ್ ಆಲ್. ಇನ್ನೊಂದು, ನೀವು ಅಲ್ಲಿ ಏನೂ ಮಾಡಬೇಕಾಗಿ ಬರಲ್ಲ. ನೀವು ಮಿಸ್ ರೀನಾಗೆ ಅಸಿಸ್ಟೆಂಟ್ ಆಗಿ ಮಾತ್ರ ಬರ್ತಾ ಇರೋದು, ಅವರೇ ಬಯಸಿದ ಹಾಗೆ ಅಷ್ಟೇ. ಹಾಗೂ ಏನಾದರೂ ಸಮಸ್ಯೆ ಆದರೆ ನಾವೆಲ್ಲ ಅಲ್ಲೇ ಇರ್ತೀವಿ ತಾನೇ. You don't worry miss Kumkuma ಎಂದು ಮತ್ತೊಮ್ಮೆ ನಕ್ಕಿದ್ದ ವರ್ಧನ್. దేవుడా, ಈ ಮನುಷ್ಯకి ಅರ್ಥಮವದು ನಾ ಪರಿಸ್ಥಿತಿ. ದೇವ್ರೇ, ಈ ಮನುಷ್ಯಂಗೆ ಅರ್ಥ ಆಗಲ್ಲ ನನ್ನ ಪರಿಸ್ಥಿತಿ. ಅವರ ಜೊತೆ ಹೋಗೋದೇ ನನ್ನ ಸಮಸ್ಯೆ ಕಣಪ್ಪ ಪುಣ್ಯಾತ್ಮ. ಯಾರಿಗೆ ಹೇಳಿ ಸಾಯ್ಲಿ ನನ್ನ ಸ್ಥಿತಿನ? ಈ ರೀನಾ ಮೋಹ ಅನ್ನೋ ತ್ರಿಪುರ ಸುಂದರಿರು ನನಗೆ ಉಗುಳಕ್ಕೂ ಆಗ್ದಿರೋ ನುಂಗಕ್ಕೂ ಆಗ್ದಿರೋ ಬಿಸಿ ತುಪ್ಪ ಆಗ್ಬಿಟ್ಟವ್ರಲ್ಲಪ್ಪ. ಅನ್ನಿ ನಾ ಕರ್ಮಂ, ಎಲ್ಲ ನನ್ನ ಕರ್ಮ. ಮನಸ್ಸಿನಲ್ಲಿಯೇ ಪೇಚಾಡಿಕೊಂಡವಳು ಸುಮ್ಮನೆ ಹಲ್ಲು ಕಿರಿದಿದ್ದಳು ಮತ್ತೇನೂ ಹೇಳಲಾಗದೆ. ಆಲ್ ಕ್ಲಿಯರ್, let's go ಎಂದು ಸರಿದು ಹೋಗಿದ್ದ ವರ್ಧನ್ ಅವಳ ಜೊತೆ ಮಾತನಾಡುವ ಮನಸ್ಸಿದ್ದರೂ ಕೆಲಸದ ಒತ್ತಡದಿಂದ ಮನಸ್ಸಿಲ್ಲದ ಮನಸ್ಸಿನಿಂದ ಅನ್ನಿ ನಾ ಕರ್ಮಂ, ಎಲ್ಲ ನನ್ನ ಕರ್ಮ ಎಂದು ತನ್ನಷ್ಟಕ್ಕೆ ತಾನು ಗೊಣಗುತ್ತಾ ಮಮತಾ ಇರುವಲ್ಲಿಗೆ ಹೋಗುತ್ತಿದ್ದಳು ಹುಡುಗಿ. ಎಲ್ಲ ವಿದ್ಯಮಾನಗಳನ್ನು ಆಗ ತಾನೇ ಒಳಗೆ ಬರುತ್ತಿದ್ದ ಒಂದು ಜೊತೆ ಕಣ್ಣುಗಳು ನೋಡಿಬಿಟ್ಟಿದ್ದವು. ಅದ್ಯಾವುದೋ ಭಾವ, ಕೋಪವೋ ಅಸಹನೆಯೋ ಅಸಹಾಯಕತೆಯೋ ದವಡೆಗಳು ಬಿಗಿದಿದ್ದವು. ತಲೆ ತಗ್ಗಿಸಿ ಹಣೆ ಒತ್ತಿಕೊಂಡ ಆಯುಷ್, ಥತ್, ಏನಾಗ್ತಾ ಇದೆ ಇಲ್ಲಿ? ಅಸಲು ನನಗೇನಾಗ್ತಾ ಇದೆ? ಯಾರು ಯಾರತ್ರಾದರೂ ನಕ್ಕೊಂಡಾದರೂ ಮಾತಾಡಲಿ, ಆತ್ಕೊಂಡಾದರೂ ಮಾತಾಡಲಿ, ನನಗೇನು? ಅದು ಇವಳು ಬ್ಲಡಿ ಮಿಡಲ್ ಕ್ಲಾಸ್ ಗರ್ಲ್ ಎಲ್ಲಾದರೂ ಹಾಳಾಗಲಿ, my foot. ಕಾಲು ಅಪ್ಪಳಿಸಿ ಮುಂದೆ ನಡೆದ ಆಯುಷ್ ಆಚಾರ್ಯ ತನ್ನ ಕ್ಯಾಬಿನ್ಗೆ ಬಂದವನು ತಾನು ಹಾಕಿದ್ದ ಮಿರಮಿರ ಮಿಂಚುವ ಕೋಟ್ ಕಿತ್ತು ತನ್ನ ಐಷಾರಾಮಿ ಐಷಾರಾಮಿ ಚೇರ್ ಮೇಲ್ಗಡೆ ಹಾಕಿದ್ದ. ಒಳ ಬರುತ್ತಿದ್ದ ವರ್ಧನ್ ಕಾಲಬುಡದಲ್ಲಿ ಬಂದು ಬಿದ್ದಿತ್ತು ಆಯುಷ್ ಎಸೆದ ಟೈ. ಅದನ್ನು ಕೈಗೆತ್ತಿಕೊಂಡು ಆಯುಷ್ನ ಮುಂದೆ ಬಂದು ಪ್ರಶ್ನಿಸಿದ್ದ ವರ್ಧನ್ ಅವನನ್ನ. ಮೊದಲೇ ಕೋಪದಿಂದ ಕೆಂಪು ಕೆಂಪಾಗಿದ್ದವನಿಗೆ ಇವನನ್ನ ನೋಡಿ ಸರ್ರನೆ ಕೋಪ ಏರಿಬಿಟ್ಟಿತ್ತು. What ಹ್ಯಾಪಂಡಾ? ಅದನ್ನು ನಾನು ನಿನಗೆ ಹೇಳಬೇಕು Varu. What's going on here? ಏನು ನಡೀತಾ ಇದೆ ಇಲ್ಲಿ? ಹಾಂ? ಸಿರ್ರನೆ ಸಿಡಿದಿದ್ದ ತನ್ನೆದುರು ನಿಂತಿದ್ದ ವರ್ಧನ್ನನ್ನೇ ಕಣ್ಣು ಸಂಕುಚಿಸಿ ತೀಕ್ಷ್ಣವಾಗಿ ನೋಡುತ್ತಾ Ayush. What do you mean Ayu? ಎಲ್ಲಿ, ಏನು, ಯಾವಾಗ ನಡೀತು? ಯಾಕಪ್ಪ ದೊರೆ, ಏನಾಗಿದೆ ನಿಂಗೆ? ಏನೇನೋ ಮಾತಾಡ್ತಾ ಇದೀಯಾ? ಊಟ ಮಾಡ್ಕೊಂಡು ಬಂದಿದೀಯಾ ತಾನೇ? ತಲೆಗೀಲೆ ಏನಾದರೂ ತಿರುಗ್ತಾ ಇದೆಯಾ ಹೆಂಗೆ? ನನ್ನ ತಲೆಯಂತೂ ಗಿರ್ರಂತಿದೆ ಕಣಪ್ಪ, ನಿನ್ನ ತಲೆ ಬುಡ ಇಲ್ಲದ ಮಾತು ಕೇಳಿ ಎಂದು ಗೆಳೆಯನ ಕಾಲೆಳೆದಿದ್ದ ವರ್ಧನ್. ಚೆನ್ನಾಗಿ ಗೊತ್ತು ಅವನಿಗೆ ತನ್ನ ಗೆಳೆಯನ ಅರ್ಥವಿಲ್ಲದ ಕೋಪ ಇಳಿಸುವ ಬಗೆ ಹೇಗೆ ಎಂದು. ನಿನಗೆ ಏನು ಕೆಲಸ ಆ ಹುಡುಗಿಯ ಹತ್ತಿರ? ಹಾಂ, ಏನು ಅಂತ ವಿಷಯ? ಇಬ್ಬರು ನಗ್ತಾ ಇದ್ರಲ್ಲ? ಅವಳು ಹೊಸದಾಗಿ ಅಪಾಯಿಂಟ್ ಆದ ಹುಡುಗಿ ತಾನೇ, ಮತ್ತೆ ಅದೇನಿರುತ್ತೆ ಅಂಥ ವಿಷಯ ಮಾತಾಡೋದು? ತನ್ನ ಮಾತಿನ ಧಾಟಿ ಬದಲಾಯಿಸದೆ ಗೆಳೆಯನ ಮೇಲೆ ಗುರ್ರಂದಿದ್ದ ಆಯುಷ್.